Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಟೈಮ್ ಬಂದು 7 ಓ ಕ್ಲಾಕ್ ಆಗಿದೆ. ಸೊ ನಾನು ನೈಟೇ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ, ಸಾಂಬಾರು ಮಾಡೋಣ ಅಂತ. ತೊಂಡೆಕಾಯಿ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ, ಜೊತೆಗೆ ಮುದ್ದೆ ರೈಸ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾರ್ನಿಂಗ್ ಟಿಫನ್ ಕೂಡ ರೆಡಿ ಮಾಡ್ಕೋಬೇಕು ಅಂತ ಹೇಳಿ ಬೀನ್ಸ್ ತೊಗೊಂಡು ಬಂದಿದ್ದಾರೆ. ಇದನ್ನು ತೊಳೆದು ನೀರೆಲ್ಲ ಶೋದ್ಸಕ್ಕೆ ಇಟ್ಟಿದ್ದೀನಿ. ಇದನ್ನೆಲ್ಲ ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಗೆ ನಾನು ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಹಾಗೆ ಮುದ್ದೆ ಕೂಡ ಮಾಡಬೇಕು. ಚಿಂಟುಗೆ ಅವಳು ರೈಸ್ ಹಾಕ್ಕೊಂಡು ಊಟ ಮಾಡ್ತಾಯಿದ್ಲು. ನಂಗೆ ಹೊಟ್ಟೆ ಹಸಿತಾ ಇದೆ ಮಮ್ಮಿ, ನಂಗೆ ಮುದ್ದೆ ಆಗೋವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಸೊ ಮುದ್ದೆ ಎಲ್ಲ ತಿಂದ್ಬಿಟ್ಟು ನಾನು ಹಸ್ಬೆಂಡ್ ಹೊರಗಡೆ ಬಂದ್ವಿ. ಏನೋ ಒಂದು ಕೆಲಸ ಇತ್ತು ಹೊರಗಡೆ. ಸೊ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಲೇಟ್ ಆಯ್ತಾಯಿತ್ತು. ಸೊ ನಾವು ಒಬ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ಅವ್ರು ಬರೋದು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಆ್ಯಕ್ಚುಲಿ ನಾನು ಊಟ ಮಾಡಿಬಿಟ್ಟಿದ್ದೆ. ನನ್ನ ಹಸ್ಬೆಂಡ್ ಊಟ ಮಾಡಿದ್ರೂ ಇನ್ನೇನು ಮಾಡೋದು, ಸ್ವಲ್ಪ ಟೈಮ್ ಪಾಸ್ ಆದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಮಸಾಲ ಅಂಗಡಿ ಇತ್ತು. ಸೊ ಮಸಾಲೆ ಪುರಿ ತಿಂತೀನಿ ನಾನು ಒಂದು. ಹೆಂಗಿದ್ರು ಚಳಿ ಗೊತ್ತಲ್ಲ ನಿಮಗೆ, ರಾತ್ರಿ ಆಯಿತು ಅಂದರೆ ವೆದರ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಮಸಾಲೆ ಪುರಿ ತಿನ್ನೋಣ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಗಿದ್ದಾಯಿತು. ಸೊ ಅದಾಗಿ ಬಂದು ಟಯರ್ಡಾಗಿ ಮಲಗಿಬಿಟ್ವಿ. ಸೊ ಇನ್ನು ಮಾರ್ನಿಂಗು ನಿಮ್ಗೆ ಆಲ್ರೆಡಿ ನಾನು ನೈಟ್ ಹೇಳಿದ್ದೆ, ಮಾರ್ನಿಂಗ್ ಟಿಫನ್ಗಲ್ಲ, ಆ್ಯಕ್ಚುಲಿ ಹಸ್ಬೆಂಡ್ ಬಾಕ್ಸ್ ಕಟ್ಟಲಿಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೆ. ಹಾಗೆ ಫ್ರೆಂಡ್ಸ್, ತುಂಬ ಚಳಿ ಇದೆ. ಆಗಲೇ ಟೈಮ್ 8 ಓ ಕ್ಲಾಕ್ ಆಗಿದೆ. ವೆದರ್ ಹೊರಗಡೆ ಹಿಂಗಿದೆ ನೋಡಿ. ಆಲ್ರೆಡಿ ಇನ್ನೂ ಬಿಸಿಲು ಬರಬೇಕು, ಚಳಿ ಅಂತೂ ಇನ್ನೂ ಹಾಗೆ ಇದೆ. ಸೊ ಟಿಫನ್ ಬಂದು ಇವತ್ತು ಬಾತ್ ರೆಡಿ ಆಗಿದೆ, ವಿಷಲ್ ಬರ್ತಾ ಇದೆ, ಇವಾಗ ಆಫ್ ಮಾಡಬೇಕು. ಹಾಗೆ ಜೊತೆಗೆ ಬಾತ್ ಜೊತೆಗೆ ಮೊಸರು ಬಜ್ಜಿ ಮಾಡಿದ್ದೀನಿ. ಇನ್ನೇನು ತೋರ್. ಹಾಗೆ ಫ್ರೆಂಡ್ಸ್, ಚಿಂಟುಗೋಸ್ಕರ ಇವತ್ತು ಸ್ಯಾರಿ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಸಿಟಿಗೆ ಹೋಗ್ತಾ ಇದ್ವಿ. ಸೊ ಅವಳದು ಏನಂತ ಹೇಳಿದ್ರೆ, ಅವಳು ನಿಮಗೆ ಗೊತ್ತು, ನಾನು ಆಲ್ರೆಡಿ ಅವಳದು ಲೆಹೆಂಗಾ ಸೆಟ್ ಆಗಿದೆ ನೈಟಿಗೆ ಅಂತ ಹೇಳಿದೆ. ಸೊ ಮಾರ್ನಿಂಗ್ಗೆ ಅವಳಿಗೋಸ್ಕರ ಅಂತ ಅಂದ್ಬಿಟ್ಟು ಸ್ಯಾರಿ ನೋಡ್ತಾ ಇದ್ವಿ. ಸೊ ಯಾವುದು ಫೈನಲ್ ಆಗಿದೆ ಸ್ಯಾರಿ ಅಂತ ಇನ್ನೂ ತಿಳಿಸಿಲ್ಲ ನಿಮಗೆ. ಸೊ ನಾನು ಅದು ಕೂಡ ತೋರಿಸ್ತೀನಿ ನಿಮಗೆ ಯಾವ ಸ್ಯಾರಿ ಫೈನಲ್ ಆಯಿತು ಅಂತ. ಸುಮಾರು ಸ್ಯಾರಿಗಳನ್ನ ತೆಗೆಸ್ಬಿಟ್ಟು ನೋಡ್ತಾಯಿದ್ರು. ನಮ್ಮ ಚಿಂಟುಗೆ ಏನಂತ ಹೇಳಿದ್ರೆ, ಸ್ವಲ್ಪ ಅವಳದು ಸೆಲೆಕ್ಷನ್ ತುಂಬ ಟೈಮ್ ತೊಗೋತಾಳೆ. ನಮ್ಮದೆಲ್ಲ ಸ್ವಲ್ಪ ಬೇಗ ಆಗಿಬಿಡುತ್ತೆ, ಅವಳು ಸ್ವಲ್ಪ ಟೈಮ್ ತೊಗೋತಾಳೆ, ಅದಲ್ಲ ಇದಲ್ಲ ಇದಲ್ಲ ಅದಲ್ಲ ಅಂತ. ಸೊ ಅವಳು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿಸೋದು ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ನಾನು ಹಂಗಾಗಿ ಸುಮಾರು ಕಲರ್ಗಳು ಒಂದಷ್ಟು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೆ. ಸೊ ಅದರಲ್ಲೇ ಪರ್ಟಿಕ್ಯುಲರಾಗಿ ಆ ಕಲರ್ಗಳಲ್ಲೇ ನಮಗೆ ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ತೋರಿಸಿ ಅಂತ ಅಂದ್ಬಿಟ್ಟು ಸುಮಾರು ನಾನೇ ಫೋಟೋ ತೊಗೊಂಡು ಹೋಗಿದ್ವಲ್ಲ, ಆ ಕಲರ್ಸ್ಗಳನ್ನ ತೆಗೀರಿ ಅಂತ ಅಂದ್ಬಿಟ್ಟು ಸುಮಾರು ತೋರಿಸ್ತಾ ಇದ್ದೆ. ಅದಷ್ಟೇ ಅಲ್ಲದೆ ಅವರು ಕೂಡ ಅವ್ರ ಹತ್ರ ಇದ್ದಿದ್ರಲ್ಲೆಲ್ಲ ಸುಮಾರು ತೋರಿಸ್ತಾಯಿದ್ರು. ಹಾಗೆ ಇದು ಬಂದು ಆ್ಯಕ್ಚುಲಿ ಬ್ಲೌಸ್ ವರ್ಕ್ ಅವರೇ ಮಾಡಿರ್ತಾರೆ.
ಇದು ಒಂಥರ ಚೆನ್ನಾಗಿತ್ತು. ಸೊ ಫೈನಲ್ ಆಗಿ ಒಂದು ಸ್ಯಾರಿ ಸೆಲೆಕ್ಷನ್ ಮಾಡಿದ್ವಿ. ಬಟ್ ಯಾವ ಸ್ಯಾರಿ ಸೆಲೆಕ್ಷನ್ ಮಾಡಿದ್ವಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಅದಾದಮೇಲೆ ಇನ್ನೂ ಶಾಪಿಂಗು ಬ್ಯಾಂಗಲ್ ತೊಗೊಳೋದಿತ್ತು, ಅದೆಲ್ಲ ನಮ್ಮದು ಇನ್ನೂ ಆಗಿರಲಿಲ್ಲ. ಸೊ ನಾನು ಚಿಂಟು ಇಬ್ಬರು ಅಷ್ಟರಲ್ಲಿ ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದ್ವಿ ಹೋಟೆಲ್ಗೆ. ಅವಳು ಬ್ಯಾಗೆಲ್ಲ ಇಟ್ಕೊಳ್ಳೋದು, ಅವಳು ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟ್ ಹಂಗೆ ಬಂದಿದ್ದರಿಂದ ಅವಳ ಬ್ಯಾಗ್ ಕೂಡ ಇತ್ತು, ಅದ್ರ ಬಗ್ಗೆನೇ ಏನೋ ಹೇಳ್ತಾಯಿದ್ವಿ. ಸೊ ಗೋಬಿ ತೊಗೊಂಡ್ವಿ. ಅವ್ರು ಈ ಸ್ಪೂನ್ ಕೊಟ್ಟಿದ್ರು, ಅದಕ್ಕೆ ಈ ಸ್ಪೂನ್ ಕೊಟ್ಟಿದ್ರಲ್ಲ ಆ ಫೋರ್ಕ್ ಕೊಡಿ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ವಿ. ಸೊ ಅದಾದಮೇಲೆ ಅಲ್ಲಿ ಗೋಬಿ ಎಲ್ಲ ತಿಂದು ಜ್ಯೂಸ್, ಒಂದು ಪೈನಾಪಲ್ ಜ್ಯೂಸ್ ಮತ್ತು ಗೋಬಿ ಇಷ್ಟು ತೊಗೊಂಡು ತಿಂದ್ಬಿಟ್ಟು ಬ್ಯಾಂಗಲ್ಸ್ನ ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಬ್ಯಾಂಗಲ್ಲು ಒಂದಕ್ಕಿಂತ ಒಂದು ಚೆನ್ನಾಗಿರೋದು ಇತ್ತು. ಹಂಗಾಗಿ ಆಮೇಲೆ ಅವಳಿಗೆ ಸ್ಯಾರಿ ಮ್ಯಾಚಿಂಗ್ಗೆ ತೊಗೊಬಿಡೋಣ ಇದು ಬ್ಯಾಂಗಲ್ಸ್ ಎಲ್ಲ ಅಂತ ಅಂದ್ಬಿಟ್ಟು ಸ್ಯಾರಿ ಮ್ಯಾಚಿಂಗ್ಗೆ ನೋಡಿ ತೊಗೊಂಡಿದ್ದಾಯಿತು. ಅದಾದಮೇಲೆ ಅಮ್ಮ ಮದುವೆ ಸ್ಯಾರಿಗಳು ಕೆಲವೊಂದಷ್ಟು ಬ್ಲೌಸ್ ಹೊಲ್ಸೋದಿತ್ತು ಅಮ್ಮಂದೂ ಕೂಡ. ಸೊ ಅದನ್ನು ನಮ್ಮನೆಗೆ ತೊಗೊಬಂದು ಶಿವು ಮೊನ್ನೆನೇ ಇಟ್ಬಿಟ್ಟಿದ್ದ, ಅಕ್ಕ ಇದನ್ನು ಸ್ವಲ್ಪ ಸ್ಟಿಚಿಂಗ್ ಕೊಟ್ಬಿಡು ಅಂತ. ಸೊ ನಾನು ಅವ್ರಿಗೆ ತೊಗೊಂಡು ಹೋಗ್ಬಿಟ್ಟು ಅಮ್ಮಂದು ಅಷ್ಟು ಸ್ಯಾರಿಗಳನ್ನ ಸ್ಟಿಚಿಂಗ್ ಕೊಡ್ತಾಯಿದ್ದೀನಿ. ಗೊತ್ತಿರ್ಬೋದು, ಇವರು ರೆಗ್ಯುಲರ್ ಸ್ಯಾರೀಸ್ ಎಲ್ಲ ನಮಗೆ ಸ್ಟಿಚ್ ಮಾಡಿಕೊಡ್ತಾರೆ ಗಣೇಶ ಟೈಲರು. ಸೊ ಅವರಿಗೆ ಕೊಡ್ತಾಯಿದ್ವಿ ಇವಾಗ. ಸುಮಾರು ಅಮ್ಮನ ಸ್ಯಾರಿ ಎಷ್ಟಿತ್ತು ಅಂದರೆ ಸುಮಾರು ಒಂದು 10 ಸ್ಯಾರೀಸ್ ಇದೆ. ಅವ್ರಿಗೆ ಅದನ್ನೇ ಕೌಂಟ್ ಮಾಡಿ ಕೊಡ್ತಾ ಇದ್ದೆ. ಸುಮಾರು ಎಲ್ಲನೂ ಕೌಂಟ್ ಮಾಡಿಬಿಟ್ಟು ಒಂದು ಎರಡು ಅಂತ ಅಂದ್ಬಿಟ್ಟು ಮಿಸ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಟೋಟಲ್ ಎಷ್ಟು ಸ್ಯಾರಿ ಇದೆ ಅಂತ ಕೌಂಟ್ ಮಾಡಿದೆ, ಒಂದು ಸುಮಾರು 10 ಸ್ಯಾರಿ ಇತ್ತು ಅಮ್ಮಂದೇನೆ. ಅಷ್ಟು ಸ್ಯಾರಿ ಅಂದರೆ ಡೈಲಿ ವೇರ್ಗೆಲ್ಲ ತೊಗೊಂಡಿದ್ರು ಅಮ್ಮ. ಮನೆ ಹತ್ರ ಎಲ್ಲ ಹಾಕ್ಳೋಕೆ ಅವರು ಸ್ಯಾರಿನೇ ಯೂಸ್ ಮಾಡೋದ್ರಿಂದ ಅವ್ರಿಗೂ ಅಷ್ಟೇ ಸ್ಯಾರೀಸ್ ಎಷ್ಟಿದ್ರು ಸಾಲೋದಿಲ್ಲ. ಸೊ ಹಾಗಾಗಿ ಅವ್ರ ಸ್ಯಾರಿನೂ ಕೊಟ್ಬಿಟ್ಟು ಜೊತೆಗೆ ನಂದು ಕೂಡ ಒಂದೆರಡು ಸ್ಯಾರಿ ಇತ್ತು, ಅದನ್ನು ಕೂಡ ಅವ್ರಿಗೆ ಸ್ಟಿಚಿಗೆ ಕೊಟ್ವಿ. ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೆ, ವೈನ್ ಕಲರ್ದು ಒಂದು ಸ್ಯಾರಿ ತೋರಿಸಿದ್ದೆ, ಮತ್ತು ಬ್ಲೂ ಕಲರು ರೆಡ್ ಕಲರ್ ಬ್ಲೌಸ್ದು ಒಂದು ಸ್ಯಾರಿ ತೋರಿಸಿದ್ದೆ. ಅದೊಂದು ಸ್ಟಿಚಿಗೆ ಕೊಡಬೇಕು ಅಂತ ಕೊಡಬೇಕಂತ ಅಂದ್ಕೊಂಡು ಕೊಡೋದಕ್ಕೆ ಹೋಗಿರಲಿಲ್ಲ. ಇವತ್ತು ಹೇಗಿದ್ರು ಅಮ್ಮನ ಕೊಡೋಕೆ ಹೋಗ್ತಾ ಇದ್ದೀನಲ್ಲ, ಯಪ್ಪ ಇವತ್ತಾದರೂ ಕೊಟ್ಬಿಡೋಣ ಅಂತ ಅಂದ್ಕೊಂಡು ಒಟ್ಟಿಗೆ ತೊಗೊಂಡೋಗಿದ್ದೀನಿ. ಇಲ್ಲ ಅಂತ ಅಂದರೆ ಹಿಂಗೆ ಡಿಲೇ ಒಂದಿನ ಎರಡು ದಿನ ಅಂದ್ಕೊಂಡು ಡಿಲೇನೇ ಆಗೋಗ್ಬಿಡುತ್ತೆ.
ಹಾಗೆ ಫ್ರೆಂಡ್ಸ್, ನಮ್ಮ ಮನೇಲಿ ಫೈನಲ್ ಆಗಿ ಚಿಂಟು ಒಬ್ಳದ್ದು ಬ್ಯಾಲೆನ್ಸ್ ಇತ್ತು ಅಂತ ಹೇಳಿದ್ದೆ. ಸೊ ಅವಳದು ಕೂಡ ನೆನ್ನೆ ಸ್ಯಾರಿ ಪರ್ಚೇಸ್ ಮಾಡಿದ್ದಾಯಿತು. ಬಟ್ ಅವಳಿಗೆ ಅದರಲ್ಲಿ ಬಂದಿರೋ ಬ್ಲೌಸ್ ಪೀಸ್ ನೀವು ನೋಡಿರ್ಬೋದು, ವರ್ಕ್ ಬರುತ್ತೆ, ಅದು ಬೇಡ, ಅದು ಸ್ಟಿಚ್ ಮಾಡಿಸೋದು ಅಂತ ಅಂದ್ಕೊಂಡಿದ್ದಾಳೆ. ಅವಳು ಬೇರೆ ಏನೋ ಪ್ಲ್ಯಾನ್ ಇದೆ. ಅವಳೇನಂದರೆ ಸ್ವಲ್ಪ ಔಟ್ಫಿಟ್ಟಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಥಿಂಕ್ ಮಾಡ್ತಾಳೆ ಎಲ್ಲರಿಗಿಂತ. ಸೊ ಹಾಗಾಗಿ ಆ ನಾರ್ಮಲ್ ಬ್ಲೌಸ್ ನಾನು ಸ್ಟಿಚ್ ಮಾಡಿಸಲ್ಲ, ಅವಳು ಬೇರೆ ಥರನೇ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಈಗ ಬೇರೆ ಅದಕ್ಕೆ ಅಂತ ಅಂದ್ಬಿಟ್ಟು ಕ್ಲಾತ್ ತೊಗೋಬೇಕು ಇವಾಗ. ಸೊ ಅದನ್ನ ಇನ್ನೂ ನಾನು ತೊಗೊಂಡು ಬಂದಿಲ್ಲ. ಅದಷ್ಟೇ ಅಲ್ಲದೆ ಲೆಹೆಂಗಾದು ಬ್ಲೌಸ್ ಸ್ಟಿಚ್ ಕೊಟ್ಟಿದ್ವಲ್ವ, ಸೊ ಫೈನಲ್ ಆಗಿ ಲೆಹೆಂಗಾದು ಬ್ಲೌಸ್ ಸ್ಟಿಚ್ ಆಗಿದೆ. ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಫೈನಲ್ ಆಗಿ ನನ್ನ ಲೆಹೆಂಗಾ ಬ್ಲೌಸ್ ಈ ರೀತಿ ಬಂದಿದೆ. ಇದು ಫುಲ್ ಸ್ಲೀವ್ ಬರುತ್ತೆ.
ಈ ರೀತಿ ಇದೆ. ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಹಿಂದೆನೂ ಅಷ್ಟೇ, ನಾನು ಆ್ಯಕ್ಚುಲಿ ವೇರ್ ಮಾಡಿ ನೋಡಿದೆ ಎಲ್ಲ ಕರೆಕ್ಟಾಗಿದೆಯಾ ಏನು ಎತ್ತ ಅಂತ. ಬಟ್ ತುಂಬಾ ಚೆನ್ನಾಗಿ, ಅಂದರೆ ಕರೆಕ್ಟ್ ಫಿಟ್ಟಾಗಿ ನೀಟಾಗಿ ಸ್ಟಿಚ್ ಮಾಡಿದ್ದಾರೆ. HKGNನಲ್ಲೇ ಕೊಟ್ಟಿದ್ದಿದ್ದು. ನಿಮ್ಗೆ ಆ್ಯಕ್ಚುಲಿ ನಾನು ಅದು ವಿಡಿಯೋನೂ ಮಾಡಿ ತೋರಿಸಿದ್ದೆ, ಎಲ್ಲಿ ನಾನು ಲೆಹೆಂಗಾ ಸ್ಟಿಚ್ ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಬಂದ್ಬಿಟ್ಟು ಈ ವರ್ಷದ ಕೊನೆ ವಿಡಿಯೋ. ಈ ವರ್ಷದ ಕೊನೆ ವಿಡಿಯೋ ಏನಕ್ಕಂತ ಅಂದರೆ ನಿಮಗೆ ಗೊತ್ತು, ಆಲ್ರೆಡಿ 2025 ಮುಗಿಸಿ ಈಗ 2026 ಕಾಲಿಡ್ತಾ ಇದ್ದೀವಿ. ಸೊ ಈ ಒಂದು ಪ್ರತಿ 2026 ಅಂದರೆ ಹೊಸ ವರ್ಷ ಬರ್ತಾ ಇದೆ. ಪ್ರತಿ ಸಲನೂ ಪ್ರತಿ ಒಂದು ಹೊಸ ವರ್ಷಕ್ಕೆ ರೆಸೊಲ್ಯೂಷನ್ ಏನಾದರೂ ಇಟ್ಕೊಂಡೇ ಇಟ್ಕೊಂಡಿರ್ತೀವಿ. ಬಟ್ ನಂದು ಈ ವರ್ಷ ರೆಸೊಲ್ಯೂಷನ್ ಅಂತ ಅಂದರೆ ಏನಾದರೂ ಏನು ಇಟ್ಕೊಳ್ಳೋದು, ಏನು ಅನ್ಕೋಬೇಕು, ಏನು ಅಂದರೆ ಎಷ್ಟೊಂದು ಕೆಲವೊಂದು ಗೋಲ್ಸ್ ಇದೆ, ಇದು ಮಾಡಬೇಕು, ಕೆಲವೊಂದು ಕೆಲಸಗಳಾಗಬೇಕು ನಮ್ಮ ಕಡೆಯಿಂದ, ಯಾವ್ದ್ಯಾವ್ದು ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ ನಮ್ಮ ಲೈಫ್ನಲ್ಲಿ, ಅದನ್ನೆಲ್ಲ ಒಂದು ಮಾಡಬೇಕು ಅಂತ ನೋಡೋಣ. ಬಟ್ ಏನಂತ ಹೇಳಿದ್ರೆ ಎಲ್ಲರ ಲೈಫ್ ಥರನೂ ನಾವು ಕಂಪ್ಯಾರಿಸನ್ ಅಂತೂ ಮಾಡ್ಕೋಬಾರ್ದು ಯಾರ ಲೈಫ್ಗೂ. ಏನಕ್ಕಂದರೆ ಎಲ್ಲರ ಲೈಫಲ್ಲೂ ಸೇಮ್ ಥಿಂಗ್ ಇರೋದಿಲ್ಲ, ಎಲ್ಲರ ಲೈಫ್ ಒಂದೇ ಥರ ಸ್ಟಾರ್ಟ್ ಆಗಿರೋದಿಲ್ಲ. ನಮ್ಮ ಲೈಫೇ ಒಂದು ರೀತಿ ಸ್ಟಾರ್ಟ್ ಆಗಬೇಕಾದ್ರೆ ನಮ್ಮ ಲೈಫ್ ಒಂದು ರೀತಿ ಸ್ಟಾರ್ಟ್ ಆಗಿರುತ್ತೆ, ಇನ್ನೊಬ್ರ ಲೈಫ್ ಇನ್ನೊಂದು ರೀತಿ ಸ್ಟಾರ್ಟ್ ಆಗಿರುತ್ತೆ. ಸೊ ಒಬ್ಬರು ಲೈಫಲ್ಲಿ ಬೇಗ ಸಕ್ಸಸ್ ಸಿಗ್ಬೋದು, ಇನ್ನೊಬ್ರು ಲೈಫಲ್ಲಿ ಸ್ವಲ್ಪ ನಿಧಾನ ಆಗ್ಬೋದು. ಏನಕ್ಕಂತ ಹೇಳಿದ್ರೆ ಬಟ್ ಸೇಮ್ ಒಂದೇ ಥರ ಇರಲ್ಲ ಅಂತ ನಾನು ಹೇಳಿದೆ. ಎಲ್ಲರ ಲೈಫ್ ಸ್ಟಾರ್ಟಿಂಗ್ ಒಂದೇ ಥರ ಇರಲ್ಲ. ಆಲ್ರೆಡಿ ಕೆಲವೊಬ್ರಿಗೆ ಏನಂತ ಹೇಳಿದ್ರೆ ಅವ್ರ ಜೀವನದಲ್ಲಿ ಸ್ಟ್ರಗಲ್ ಮಾಡಬೇಕಾದ್ರೆ ಒಂದು ಸಪೋರ್ಟಿವ್ ಸಿಸ್ಟಮ್ ಆಲ್ರೆಡಿ ಸಿಕ್ಕಿರ್ಬೋದು, ಅದಾದ್ಮೇಲೆ ಅವರು ಸ್ಟಾರ್ಟ್ ಆಗ್ತಾ ಹೋಗ್ಬೋದು. ಇನ್ನು ಕೆಲವ್ರಿಗೆ ಸಪೋರ್ಟಿವ್ ಸಿಸ್ಟಮ್ ಇಲ್ದೇನೆ ಸ್ಟಾರ್ಟ್ ಆಗ್ಬೋದು ಬೇಸಿಂದ. ಸೊ ಇನ್ನು ಕೆಲವ್ರಿಗೆ ಎಷ್ಟೇ ಬೇಸಿಂದ ಸ್ಟಾರ್ಟ್ ಆಗಿ ups and downs, ups and downs ಅಂತ ಬಂದು ಎಷ್ಟೊತ್ತ ಬಿದ್ದು ಎಷ್ಟೊತ್ತ ಮೇಲೆ ಹೇಳ್ತಾನೆ ಇರ್ತಾರೆ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಯಾವುದಕ್ಕೂ ನಾವು ತಾಳ್ಮೆಗೆಡ್ದೆ ಸ್ಟ್ರಾಂಗ್ ಆಗಿದ್ದು ಎಲ್ಲಾನು ಹೇಗೆ ಇಷ್ಟು ವರ್ಷ ಎಲ್ಲ ಫೇಸ್ ಮಾಡ್ಕೊಂಡು ಬರ್ತಾ ಇದ್ವಿ, ಆ ಥರ ಎಲ್ಲ ಫೇಸ್ ಮಾಡಿಕೊಂಡು ಲೈಫ್ನ ಹೋಗೋದು. ಸೊ ನನ್ಗೆ ಹೊಸ ವರ್ಷ ಅಂತ ಅಂದ ತಕ್ಷಣ ಈ ಥರ ಅದು ಮಾಡಬೇಕು ಇದು ಮಾಡಬೇಕು ಅಂತ ಅಂದ್ಕೊಳ್ಳೋದಕ್ಕೆ ಬೇರೆ ಯಾರ ಜೊತೆನೂ ಕಾಂಪಿಟೇಷನ್ ಮಾಡೋದಕ್ಕಲ್ಲ, ನಮಗೆ ನಾವು ಕಾಂಪೀಟ್ ಮಾಡ್ಕೋಬೇಕು. ನಾವು ನಮಗೆ ನಾವು ಏನಂದರೆ ಉತ್ತಮ ಆಗಬೇಕು ಅಂತ ನನಗಿಷ್ಟ. ಅದರಲ್ಲಿ ನಾನು ಮೊದಲಿಗೆ ಈ ಸಲ ಶುರು ಮಾಡ್ಕೊಂಡಿರೋದು ಇದು ಹೊಸ ವರ್ಷಕ್ಕೆ ಅಂತಲ್ಲ, ಬಟ್ ಇನ್ನೂ ಹೊಸ ವರ್ಷ ಒಂದು ವಾರ ಇರೋ ನನಗೆ ಶುರು ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಇವಾಗ ಸ್ವಲ್ಪ ಯೋಗಾಸನ, ನನಗೆ ಮೆಡಿಟೇಷನ್ನು, ಪ್ರಾಣಾಯಾಮ, ಯೋಗಾಸನ ಅದನ್ನೆಲ್ಲ ಶುರು ಮಾಡಬೇಕು. ಏನಕ್ಕಂದರೆ ಸೆಲ್ಫ್ ಲವ್ ತುಂಬಾ ಮುಖ್ಯ. ನಾವು ಆರೋಗ್ಯ ಚೆನ್ನಾಗಿದ್ರೆ ಬೇರೆ ಎಲ್ಲನೂ ನಾವು ಮಾಡೋದಕ್ಕೆ ಸಾಧ್ಯ ಅಂತ ಅಂದ್ಬಿಟ್ಟು ನಮಗೆ ಒಂದಷ್ಟು ಏನಕ್ಕಂದ್ರೆ ನಾನು ಅನ್ಕೋತಾ ಇರ್ತೀನಿ ಯಾವಾಗಲೂ ಯೋಗ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ. ಬಟ್ ಒಂದು 15 ಡೇಸ್ ಮಾಡಿರ್ತೀನಿ, ಒಂದು ವಾರ ಮಾಡಿರ್ತೀನಿ, ಆಮೇಲೆ ಬ್ರೇಕ್ ಆಗಿಬಿಡುತ್ತೆ, ಕಂಟಿನ್ಯೂ ಆಗ್ತಾನೆ ಇರಲ್ಲ, ಈ ಥರ ಎಲ್ಲ ಆಗ್ತಿರುತ್ತೆ. ಬಟ್ ಅದನ್ನೆಲ್ಲ ಬಿಟ್ಟು ನಮಗೆ ಅಂತ, ನಮ್ಮ ಹೆಲ್ತ್ಗೆ ಅಂತ ಒಂದಿಷ್ಟು ಟೈಮ್ ಕೊಡೋಣ ಈ ವರ್ಷ ಅಂತ. ಅದಷ್ಟೇ ಅಲ್ಲದೆ ಇನ್ನು ಬೇರೆ ಬೇರೆ ಏನೋ ಕೆಲವೊಂದು ಅಂದ್ಕೊಂಡಿರ್ತೀವಲ್ವ ಗೋಲ್ಗಳು, ಹಿಂಗೆ ಆಗಬೇಕು ನಮ್ಮ ಜೀವನದಲ್ಲಿ, ಒಂದು ಪಾರ್ಟ್ಗಳು ಈ ರೀತಿ ಹೋಗ್ಬೇಕು, ಇದನ್ನು ಒಂದಿಷ್ಟು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ಬೇಕು, ಇಷ್ಟು ಇನ್ನೂ ಬೆಟರ್ ಮಾಡ್ಕೋಬೇಕು ಕೆಲವೊಂದನ್ನು ಅಂತ. ಅಟ್ಲೀಸ್ಟ್ ನಾವೇನು ಗೊತ್ತಾ, 100% ಅದನ್ನು ಮಾಡ್ಕೊಳ್ಳೋದಕ್ಕೆ ನಾವು ಎಫರ್ಟ್ ಹಾಕಿದ್ರೆ ಅಟ್ಲೀಸ್ಟ್ ಒಂದು 75% ಆದರೂ ನಾವು ರೀಚ್ ಆಗ್ತೀವಿ. ಬಟ್ ಏನು ಇಟ್ಕೊಳ್ದೆ ಸುಮ್ಮನೆ ಇರೋದಕ್ಕಿಂತ ಈ ರೀತಿ ನಮಗೆ ನಾವು ಯಾರ ಜೊತೆನೂ ಕಾಂಪಿಟೇಷನ್ ಅಲ್ಲ, ನಮಗೆ ನಾವು ಕಾಂಪೀಟ್ ಮಾಡ್ಕೋಬೇಕು, ನಮ್ಮ ಲೈಫ್ನ ನಾವು ಬೆಟರ್ ಮಾಡ್ಕೋಬೇಕು, ಈ ಸಲಿಗಿನ್ನ ಇನ್ನೊಂದು ಸ್ವಲ್ಪ ಬೆಟರ್ ನಾವು ಆಗ್ತೀವಿ ಅಂತ. ಸೊ ಆ ಥರ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಈ ಥರ ಎಲ್ಲ ಮಾಡಬೇಕು ಅಂತ ನಾನಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ನನ್ನ ಈ ಹೊಸ ವರ್ಷದ ನ್ಯೂ ಪ್ಲ್ಯಾನಿಂಗ್ ಅಂತ ಅಂದ್ಕೊಂಡಿರೋದು. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು, ಏನೇನೆಲ್ಲ ಬ್ಯಾಡ್ ಥಿಂಗ್ ಆಗಿದೆ ಅದನ್ನೆಲ್ಲ ಮರ್ತುಬಿಟ್ಟು ಒಳ್ಳೇದನ್ನು ತೊಗೊಂಡು ಮುಂದುವರಿಯೋಣ. ಏನಕ್ಕಂದರೆ ನಾವು ತುಂಬ ಸತ ಒಂದು ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಒಂದು ನಮ್ಮ ಗುರುಗಳಿದ್ರು ಶರಣಯ್ಯ ಭಂಡಾರಿ ಮಠ ಅಂತ ಅಂದ್ಬಿಟ್ಟು, ಅವ್ರು ಒಂದು ಮಾತು ಹೇಳ್ತಾ ಇದ್ರು, ಹವ್ಯಾಸ ಬದಲಿಸಿ ನೋಡು ಹಣೆ ಬರಹ ಬದಲಾದೀತು, ದೃಷ್ಟಿ ಬದಲಿಸಿ ನೋಡು ಸೃಷ್ಟಿ ಬದಲಾದೀತು ಅಂತ. ಈ ಹವ್ಯಾಸನ ಬದಲಾಯಿಸ್ತಾ ಇದ್ರೆ ಏನಾದ್ರೂ ಒಂದು ಆಗೇ ಆಗುತ್ತೆ. ನಾವು ನಾರ್ಮಲ್ ಆಗಿರೋದ್ಕಿಂತ ಸ್ವಲ್ಪ ಆಕ್ಟಿವ್ ಆಗಿ ಆದ್ರೆ ಇನ್ನೇನೋ ಏನೋ ಒಂದು ಮಾಡ್ಬೋದು ಅಂತ ಆ ಮಾತು ನಿಜ ಅನ್ನಿಸ್ತು. ಸೊ ಆ ಮಾತನ್ನ ನೆನೆಸ್ಕೊಂಡು ನಾನು ಕೆಲವೊಂದು ಡೈಲಿ ರೊಟೀನ್ನ ಕೆಲವೊಂದು ಚೇಂಜ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನೋಡೋಣ, ಅದು ಹಾಗೇನೆ ಕ್ಯಾರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ಎತ್ತ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಎಲ್ಲರ ಲೈಫಲ್ಲೂ ಖುಷಿಯಾಗಿರಲಿ, ಆದಷ್ಟು ಕಷ್ಟಗಳು ಕಡಿಮೆ ಆಗಲಿ, ಸುಖಗಳು ಈ ವರ್ಷ ಜಾಸ್ತಿ ಆಗಲಿ, ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯ, ಹಾಗೆ ನೆಮ್ಮದಿ, ಸುಖ, ಸಂಪತ್ತು, ಧನ, ಐಶ್ವರ್ಯ ಎಲ್ಲವೂ ಕೂಡ ನಿಮ್ದಾಗಲಿ ಅಂತ ಆಶಿಸ್ತಾ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಇವತ್ತಿನ ವಿಡಿಯೋ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಒಂದು ಪುಟ್ಟ ವ್ಲಾಗ್ನ ಈ ಮೂಲಕ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.